ನಾನು ಇದು ಬರ್ತಿರೋದು ಸೆಕೆಂಡ್ ಟೈಮ್. ಮೊದಲನೇ ಸರಿ ಹದಿನೈದು ತಿಂಗಳು ಹದಿನೈದು ತಿಂಗಳು ಮುಂಚೆ ಬಂದಿದ್ದೆ. ಯಾವಾಗಲೂ ಏನು ಹೇಳ್ತಾರೆ, ಶುಗರ್ ಡಯಾಬಿಟಿಸ್ ಎಲ್ಲ ಬಂದರೆ ಅದು ಕ್ಯೂರ್ ಆಗಲ್ಲ, ಜೀವನ ಪೂರ್ತಿ ಟ್ಯಾಬ್ಲೆಟ್ಸ್ ತೊಗೋಬೇಕಂತ. ಅದು ನಾನು ನಂಬಿದ್ದೆ. ನಮ್ಮ ಕಲೀಗೊಬ್ಬರು ಈ ಥರ ಹೋಗಿ ಕೋಲಾರಕ್ಕೆ ಹೋಗಿ ಟ್ರೀಟ್ಮೆಂಟ್ ಸಿಗ್ತದೆ, ಕ್ಯೂರ್ ಆಗ್ತದೆ ಅಂದಾಗ ನಾನು ಇದು ಜೋಕ್ ಅಂತೇಳಿ ನಂಬಲಿಲ್ಲ. ಅವ್ರು ಮೂರು ತಿಂಗಳು ನಂಗೆ ತುಂಬ ಒತ್ತಾಯ ಮಾಡಿ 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 ನಮ್ಮ ಜಿ ಎಮ್ ಸರೇ ನನ್ನನ್ನು ಇಲ್ಲಿಗೆ ಕಳಿಸಿದ್ರು. ಇಲ್ಲಿಗೆ ಬಂದು ಒಂದು ವಾರದಲ್ಲಿ ಫಸ್ಟ್ ಡೇನೇ ಸರ್ ಹೇಳಿದ್ರು ಟ್ಯಾಬ್ಲೆಟ್ ನುಂಗೋದು ಬೇಡ ಅಂತ. ನಾನು ಅಲ್ಲಿವರೆಗೂ ಬೆಳಗ್ಗೆ ಫೈವ್ ಹಂಡ್ರೆಡ್ ಎಮ್ ಜಿ, ಮಧ್ಯಾಹ್ನ ರಾತ್ರಿ ಫೈವ್ ಹಂಡ್ರೆಡ್ ಎಮ್ ಜಿ ತಗೊಳ್ತಿದ್ದೆ. ಅವಾಗೆಲ್ಲ ಶಿವರಿಂಗ್ಸ್ ಬರ್ತಿತ್ತು, ಮಿಡ್ ನೈಟಲ್ಲಿ ಸ್ವೆಟ್ಟಿಂಗ್ಸ್, ಎಷ್ಟು ಚಳಿ ಇದ್ದರೂ ಸ್ವೆಟ್ಟಿಂಗ್ಸ್ ಎಲ್ಲ ಬರೋದು. ಸರ್ ಬಂದ ತಕ್ಷಣ ಟ್ಯಾಬ್ಲೆಟ್ಸ್ ಬಿಡಿಸ್ಬಿಟ್ರು. ನಂಗೆ ಆಮೇಲೆ ಏನು ತಲೆನೋವೆಲ್ಲ ಬರ್ತಿತ್ತು, ಶಿವರಿಂಗ್ಸ್ ಎಲ್ಲ ಬರ್ತಿತ್ತು, ಅದೆಲ್ಲ ನಿಂತುಬಿಡ್ತು. ಜಸ್ಟ್ ಇಲ್ಲಿ ಏನಂದರೆ ಸರ್ ತಿನ್ನೋದು ಹೇಳ್ಕೊಡ್ತಾರೆ, ಹೆಂಗೆ ತಿನ್ನಬೇಕು, ಏನು ತಿನ್ನಬೇಕು, ಯಾವ ಟೈಮಲ್ಲಿ ತಿನ್ನಬೇಕು, ಇಷ್ಟೇ. ಮತ್ತು ತಿನ್ನೋದು ಕೂಡ ಏನು ಸಲಾಡ್ ಒಂದು ಎಕ್ಸ್ಟ್ರಾ, ನಾವು ಯೂಶ್ವಲಿ ಸಲಾಡ್ ಮನೇಲಿ ತಿಂತಿರಲಿಲ್ಲ, ಅದು ಸಲಾಡ್ ತುಂಬ ಈಸಿ ಮಾಡ್ಕೊಡೋದು. ಮತ್ತು ಇವ್ರು ಇಡ್ಲಿ ಕೊಡ್ತಾರೆ, ಎಲ್ಲ ಬಿಸಿಬೇಳೆಬಾತ್ ಕೊಡ್ತಾರೆ, ಅವಲಕ್ಕಿ, ಎಲ್ಲ ಥರದ ನಮೂನಿ ಅಡುಗೆನೂ ಕವರ್ ಆಗಿರುತ್ತೆ ಅಷ್ಟು. ಮತ್ತು ಟೇಸ್ಟಿಯಾಗೂ ಇರುತ್ತೆ, ಎಣ್ಣೆ ಇಲ್ದಲೇ ತುಂಬ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ನೋದು. ಎಷ್ಟು ತಿನ್ನಬೇಕು, ಹೇಗೆ ತಿನ್ನಬೇಕು, ಚೆನ್ನಾಗಿ ಜಗದು ಜಗ್ ತಿನ್ನಬೇಕು, ಇಷ್ಟೇ ತಿನ್ಬ ಅಂದರೆ ಹೊಟ್ಟೆ ಸ್ವಲ್ಪ ಇನ್ನು ಸಾಕು ಅಂದಾಗ, ಅಂದರೆ ಆ ಥರ ಐಟಮ್ಸ್ ಅದು ಹಾಗಿರುತ್ತೆ, ತಿನ್ ಸಾಕು ಅಂತ ಅನಿಸೋ ಅಷ್ಟು. ಯಾಕಂದರೆ ಒಳ್ಳೆ ಆಹಾರ ತಿಂದಾಗ ಮೈಂಡ್ ವರ್ಕ್ ಆಗುತ್ತೆ, ನಮ್ಗೆ ಗೊತ್ತಾಗ್ಬಿಡತ್ತೆ ಸಾಕು ಅಪ್ಪ ಇಷ್ಟು ಫುಡ್ಡು ಅನ್ನೋ ಥರ. ಸೊ ಅದನ್ನೇ ನಾನು ಕಂಟಿನ್ಯೂ ಮಾಡ್ತಾ ಮಾಡ್ತಾ ನಂದು ಸಿಕ್ಸ್ಟಿ ಫೈವ್ ಇತ್ತು ವೆಯ್ಟ್, ಫಿಫ್ಟಿ ಒನ್ನಿಗೆ ಬಂದಿತ್ತು, ಫೋರ್ಟೀನ್ ಕಿಲೋಸ್ ನಾನು ಇದಾಯಿತು. ಆಮೇಲೆ ಅಡುಗೆ ಮಾಡೋದು ಒಂದು ನನಗೆ ಇಲ್ಲಿ ಕಲ್ ಇಲ್ಲಿಂದ ಕಲ್ತ್ಕೊಂಡೋಗಿದ್ದು ಒಂದು ಐದಾರು ನಮೂನೆ ಮಾತ್ರ. ಇವಾಗ ಇಲ್ಲಿ ಬಂದು ಇನ್ನೂ ಹೆಚ್ಚಿಗೆ ಅಡುಗೆ ನಮೂನೆ ಕಲಿಬೇಕು ಅಂತೇಳಿ ನಾನು ಈ ಸರಿ ಬಂದಿದ್ದು, ಎರಡನೇ ಸರಿ ಬರ್ತಾಯಿದ್ದೀನಿ. ಎಲ್ಲರಿಗೂ ಯೂಸ್ ಆಗತ್ತೆ. ಎಷ್ಟೊಂದು ಲಾಸ್ಟ್ ಟೈಮ್ ಬ್ಯಾಚಲ್ಲಿ ಒಬ್ಬರು ಮಂಡಿ ನೋವು, ಅವ್ರು ಬೆನ್ನು ನೋವು, ಇನ್ನೂ ಏನೇನೋ ಕಾರಣಗಳಿಂದೆಲ್ಲ ಬಂದಿದ್ದರು. ಎಲ್ಲರೂ ಹ್ಯಾಪಿಯಾಗಿ ಮನೆಗೆ ಹೋಗಿದ್ದಾರೆ. ಮತ್ತು ಎಲ್ಲರೂ ಆ್ಯಕ್ಟಿವ್ ಆಗಿರ್ತೀವಿ. ಫಸ್ಟ್ ಬಂದು ನಿನಗೇನು ಪ್ರಾಬ್ಲಮ್ ನಿನಗೇನು ಪ್ರಾಬ್ಲಮ್ ಅಂತೇಳಿ ಬೇಜಾರಲ್ಲಿ ಕೂತ್ಕೊಂಡವರೆಲ್ಲರೂ ವಾರ ಆದಮೇಲೆ ಖುಷಿ ಖುಷಿಯಿಂದ ಮನೆಗೆ ಹೋಗಿರೋದು ನಾನು ನೋಡಿದ್ದೀನಿ. ನಾವೆಲ್ಲ ಇವಾಗ ಈಗಲೂ ವಾಟ್ಸಪ್ಪಲ್ಲಿ ಟಚಲ್ಲಿದ್ದೀವಿ, ಗ್ರೂಪ್ ಮಾಡಿಕೊಂಡು ಎಲ್ಲರೂ ಹೇಗಿದ್ದಾರೆ, ಲೈಫ್ ಸ್ಟೈಲ್ ಹೆಂಗೆ ಕಂಟಿನ್ಯೂ ಮಾಡ್ತಾರೆ, ಎಲ್ಲರೂ ಹ್ಯಾಪಿಯಾಗಿದ್ದಾರೆ. ನನ್ನನ್ನು ನೋಡಿ ಕೂಡ ತುಂಬ, ನಾನು ಆ ಬ್ಯಾಂಕಲ್ಲಿ ವರ್ಕ್ ಮಾಡೋದು, ನನ್ನನ್ನು ನೋಡಿನೇ ಎಷ್ಟೊಂದು ಜನ ಇಲ್ಲಿಗೆ ಬಂದಿದ್ದಾರೆ. ನಂದು ಆಗ್ತಿದ್ದ ಟ್ರಾನ್ಸ್ಫಾರ್ಮೇಷನ್ ಅವರೆಲ್ಲ ನೋಡ್ತಾಯಿದ್ರು ದಿನಾ ನೋಡಿ ನೋಡಿ. ಸಿಕ್ಸ್ಟಿ ಫೈವ್ ಇರೋರು ಹಂಗೆ ಗ್ರ್ಯಾಜುಯಲಾಗಿ ಬರೋದು, ಮತ್ತು ಫೇಸಲ್ಲೆಲ್ಲ ಗ್ಲೋ ಬರುತ್ತೆ, ಫಿಟ್ ಇರ್ತೀವಿ, ಎನರ್ಜೆಟಿಕ್ ಇರ್ತೀವಿ. ನೋಡಿದವರೆಲ್ಲ ಕೇಳ್ತಾರೆ ಏನು ಮಾಡ್ತಿದ್ಯಾ ನೀನು ಅಂತ. I will suggest ಜೀವ ಸಂಜೀವನಕ್ಕೆ ಹೋಗಿ ಅಂತೆ. ಹಾಗೆ.
ತುಂಬ ಜನ ಬಂದಿದ್ದಾರೆ, ನನ್ನ ಕಲೀಗ್ಸ್ ತುಂಬ ಜನ ಬಂದಿದ್ದಾರೆ. ಮತ್ತು ರಿಟೈರ್ ಆಗಬೇಕಾದ್ರೆ ಎಲ್ಲ, ರಿಟೈರ್ ಆದಮೇಲೆ ಫಸ್ಟ್ ನನ್ನ ಸಜೆಷನ್ ಇಲ್ಲಿಗೆ ಹೋಗಿ ಅಲ್ಲೇ ಕಲ್ತ್ಕೊಂಡು ಅಟ್ಲೀಸ್ಟ್ ಜ ಅಲ್ಲ ಆಫೀಸ್ಗೆ ಹೋಗ್ಬೇಕಾದ್ರೆ ಇವ್ರ ಕೈಯಲ್ಲಿ ಆಗ್ತಿರ್ಲಿಲ್ಲ. ರಿಟೈರ್ ಆದಮೇಲೆ ಫಸ್ಟ್ ಬಂದು ಇಲ್ಲಿ ಒಂದು ಮಂತ್ ಸ್ಪೆಂಡ್ ಮಾಡಿ ಹೋಗಿ ಅಂತ ಹೇಳ್ತೀನಿ ನಾನು. ಎಷ್ಟೊಂದು ಜನ ಬಂದಿದ್ದಾರೆ ಕೂಡ. ನಾರ್ಮಲ್ ಎಲ್ಲ ಇಡ್ಲಿ ಇರುತ್ತೆ, ಎಲ್ಲ ಇರುತ್ತೆ, ಉಪ್ಪಿಟ್ಟು ಥರ ಬರ್ತದೆ ಎಲ್ಲ. ಎಣ್ಣೆ ಸ್ವಲ್ಪ ಹಾಕ್ತಾರೆ. ಹಾಂ, ಅವಲಕ್ಕಿ ಅನ್ನದ ಬದಲು ಅವಲಕ್ಕಿ ಕೊಡ್ತಾರೆ. ಅವಲಕ್ಕಿ ನಾನು ಮನೇಲಿ ಮಾಡ್ಕೊಂಡು ತಿಂತಿದ್ವಿ, ಬಟ್ ಯಾವಾಗೋ ಒಂದು ಸರಿ ಮಾಡ್ಕೊಂಡು ತಿಂತಿದ್ವಿ. ಮತ್ತು ಎಣ್ಣೆ ಹಾಕಿದಾಗ ಡಾಕ್ಟ್ರ್ ಸರ್ ಹೇಳ್ತಾಯಿದ್ರು, ಅದರಿಂದ ಎಲ್ಲ ಹೊಟ್ಟೆ ಬ್ಲೋಟಿಂಗ್ ಬರ್ತಿತ್ತು. ನನಗೆ ಯಾವಾಗಲೂ ಅವಲಕ್ಕಿ ಅದಕ್ಕೆ ಸೇರ್ತಿರ್ಲಿಲ್ಲ, ತಿಂತಿಲ್ಲ. ಬಟ್ ಆ್ಯಕ್ಚುಲಿ ಅವಲಕ್ಕಿನ ಹೆಂಗೆ ತಿನ್ನಬೇಕು ಅನ್ನೋದು ಹೇಳ್ಕೊಟ್ರು, ಹೇಗೆ ಅಡುಗೆ ಮಾಡ್ಕೊಂಡು ಹೆಂಗೆ ತಿನ್ನಬೇಕು ಅಂತ. ಅವತ್ತಿಂದ ನಾನು ಅವಲಕ್ಕಿ ಪ್ರೇಮಿ. ಇವಾಗ ತುಂಬ ಇಷ್ಟ ನನಗೆ. ಏನೇ ಬೇಳೆ ಸಾರು ಮಾಡಿದ್ರೂ ಅನ್ನ ಬದಲು ನಾನು ಅವಲಕ್ಕಿ ನೆನೆಸ್ಕೊಂಡು ತಿಂತೀನಿ, ತುಂಬ ಚೆನ್ನಾಗಿರತ್ತೆ.